ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಕ್ ಪಟ್ಟಣದಲ್ಲಿ ಇರುವ ಒಂದು ಪ್ರಾಚೀನ ಶಿವನ ಜ್ಯೋತಿರ್ಲಿಂಗ ಇದಾಗಿದೆ. ಈ ದೇವಾಲಯವು ನಾಸಿಕ್ ನಗರದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಗೋದಾವರಿ ನದಿ ಉಗಮ ಸ್ಥಾನದ ಬಳಿಯಲ್ಲಿದೆ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಲ್ಲಿ ಬರುವಂಥ ಜ್ಯೋತಿರ್ಲಿಂಗ ಇದಾಗಿದೆ. ಈ ಜ್ಯೋತಿರ್ಲಿಂಗವು ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದು ಪ್ರಮುಖವಾದ ಜ್ಯೋತಿರ್ಲಿಂಗವಾಗಿದೆ. ಸಮೀಪದಲ್ಲಿರುವ ಬ್ರಹ್ಮಗಿರಿ ಬೆಟ್ಟದ ಸಾಲಿನಲ್ಲಿ ಉದ್ಭವಿಸುವ ಗೋದಾವರಿ ನದಿಯು ಭಾರತದ ಜಂಬೂದ್ವೀಪದ ಅತಿ ಉದ್ದವಾದ ನದಿ ಇದಾಗಿದೆ. ತ್ರಯಂಬಕೇಶ್ವರದ ಕುಶಾವರ್ತ ಎಂಬ ಕುಂಡದ ಮುಂದೆ ಗೋದಾವರಿಯು ಹರಿವು ಸ್ವಸ್ಥವಾಗಿರುವುದರಿಂದ ಈ ಸ್ಥಾನವನ್ನು ಹಿಂದೂನ ಶ್ರದ್ಧಾಳುಗಳು ಪವಿತ್ರವೆಂದು ಭಾವಿಸಿ ಪುಣ್ಯಸ್ಥಾನವನ್ನು ಕೈಗೊಳ್ಳುವರು. ಈ ಜ್ಯೋತಿರ್ಲಿಂಗದ ವಿಶೇಷತೆ ಏನೆಂದರೆ ಮೂರು ಮುಖಗಳನ್ನು ಹೊಂದಿದ್ದು ಆ ಮುಖಗಳು ಬ್ರಹ್ಮ, ವಿಷ್ಣು ಮತ್ತು ಶಿವನ ಪ್ರತೀಕವಾಗಿವೆ. ಭಾರತದ ಉಳಿದ ಹನ್ನೊಂದು ಜ್ಯೋತಿರ್ಲಿಂಗಗಳೆಲ್ಲವೂ ಶಿವನು ಪ್ರಧಾನವಾಗಿದ್ದರೆ ಈ ಜ್ಯೋತಿರ್ಲಿಂಗವು ತ್ರಿಮೂರ್ತಿಗಳಿಗೆ ಪ್ರಮ ಪ್ರಧಾನತೆಯಾಗಿದೆ. ಬ್ರಹ್ಮಗಿರಿ ಬೆಟ್ಟಗಳ ತಪ್ಪಲಿನಲ್ಲಿರುವ ತ್ರಯಂಬಕೇಶ್ವರ ದೇವಾಲಯವು ಕರಿಕಲ್ಲಿನಿಂದ ಕಟ್ಟಲ್ಪಟ್ಟಿದ್ದು ಸುಂದರ ವಾಸ್ತುಶಿಲ್ಪಕ್ಕೆ ಹೆಸರಾಗಿದೆ. ಈ ಜ್ಯೋತಿರ್ಲಿಂಗದ ದೇವಾಲಯದ ಪ್ರಾಂಗಣ ಬಹಳ ವಿಶಾಲವಾಗಿದೆ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬರುವುದರಿಂದ ಸರತಿ ಸಾಲಿನಲ್ಲಿ ಶಿವನ ದರ್ಶನಕ್ಕೆ ಹೋಗಬೇಕಾಗುತ್ತದೆ. ವಿಶೇಷ ಪೂಜೆಯ ಬಗ್ಗೆ ವಿವರಿಸಿ ವಿಚಾರಿಸುತ್ತಾರೆ. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗಕ್ಕೆ ಮಂಗಳಾರತಿ ಮಾಡುವಾಗ ಮಾತ್ರ ಈ ಜ್ಯೋತಿರ್ಲಿಂಗವು ಸ್ಪಷ್ಟವಾಗಿ ಕಾಣುತ್ತದೆ. ಒಂದೇ ಪೀಠದ ಮೇಲೆ ಮೂರು ಸಣ್ಣ ಸಣ್ಣ ಲಿಂಗಗಳಿವೆ. ಅವು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ರೂಪವೆಂದು ಹೇಳಲಾಗುತ್ತದೆ. ದರ್ಶನವಾದ ಮೇಲೆ ತೀರ್ಥ ಪ್ರಸಾದ ಮಂಗಳಾರತಿ ತೆಗೆದುಕೊಂಡು ಹೋಗಬೇಕು. ಈ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದ ದರ್ಶನದಿಂದ ಸಕಲ ಪಾಪಗಳು ನಾಶವಾಗಿ ಸುಖ ಶಾಂತಿ ದೊರೆಯುವುದೆಂದು ಭಕ್ತರ ನಂಬುಗೆಯಾಗಿದೆ. ಈಗಿನ ಈ ದೇವಾಲಯವನ್ನು ಪೇಶ್ವೆ ಬಾಲಾಜಿ ಬಾಜಿರಾವ್ ಕಟ್ಟಿಸಿದನೆಂದು ಇತಿಹಾಸವು ಹೇಳುತ್ತದೆ. ದೇವಾಲಯದ ಆವರಣದಲ್ಲಿ ಸುಂದರವಾದ ಅಮೃತ ಕುಂಡವಿದೆ. ನಾಸಿಕ್ನಿಂದ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ನಡೆಯುತ್ತದೆ. ಲಕ್ಷಾಂತರ ಜನರು ಸಹ ಇಲ್ಲಿ ಸೇರಿಸುತ್ತಾರೆ. ಈ ಜ್ಯೋತಿರ್ಲಿಂಗ ಸಹ ಇತರೆ ಜ್ಯೋತಿರ್ಲಿಂಗಗಳಂತೆ ಸ್ಥಳ ಪುರಾಣ ಕಥೆಯೂ ಸಹ ಇದೆ. Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದ ಪುರಾಣ ಕಥೆಯನ್ನು ಕೇಳೋಣ.
ಜ್ಯೋತಿರ್ಲಿಂಗಗಳ ಸ್ಥಳ ಪುರಾಣದಂತೆ ಇದೇ ಇದು ಜ್ಯೋತಿರ್ಲಿಂಗವು ಶಿವನ ಜ್ಯೋತಿಯ ಅಂಶಗಳನ್ನು ಹೊಂದಿದೆ ಎಂದು ಹೇಳುತ್ತಾರೆ. ಬ್ರಹ್ಮ ವಿಷ್ಣು ಇವರಲ್ಲಿ ಯಾರು ಶ್ರೇಷ್ಠರು ಎಂಬುದರ ಮೇಲೆ ಚರ್ಚೆಯಾದಾಗ ಅವರಿಬ್ಬರು ಶಿವನ ಬಳಿ ಬಂದು ಕೇಳಿದಾಗ ಶಿವನು ಬೆಳಕಿನ ಜ್ಯೋತಿ ಕಂಬಗಳನ್ನು ಸೂಚಿಸುತ್ತ ಸೃಷ್ಟಿಸುತ್ತಾನೆ. ಅದೇ ಜ್ಯೋತಿರ್ಲಿಂಗ ವಿಷ್ಣು ಮತ್ತು ಬ್ರಹ್ಮರಿಗೆ ಅದನ್ನು ಮೇಲಿನಿಂದ ಕೆಳಗಿನ ತುದಿಯನ್ನು ಕಂಡುಹಿಡಿಯಲು ತಿಳಿಸಿದಾಗ ವಿಷ್ಣು ಮೇಲಿನ ತುದಿಯನ್ನು ಕಾಣದೆ ಹಿಂದಿರುಗಿ ಬಂದು ತನಗೆ ಆ ಲಿಂಗ ತುದಿ ಸಿಗದಿರುವ ವಿಷಯವನ್ನು ತಿಳಿಸುತ್ತಾನೆ. ಆದರೆ ಬ್ರಹ್ಮನು ನೋಡಿರುವುದಾಗಿ ಅಸತ್ಯವನ್ನು ನುಡಿಯುತ್ತಾನೆ. ಈಶ್ವರನು ಎರಡನೇ ಜ್ಯೋತಿ ಸ್ತಂಭವಾಗಿದ್ದು ಬ್ರಹ್ಮನು ಸುಳ್ಳು ಹೇಳಿದನೆಂದು ತಿಳಿದು ಅವನಿಗೆ ಪೂಜೆ ಇಲ್ಲದಂತಿರಲಿ ಎಂದು ಶಪಿಸುತ್ತಾನೆ. ಆದರೆ ಸತ್ಯ ಹೇಳಿದ ವಿಷ್ಣುವಿಗೆ ಪೂಜೆಗೆ ಅರ್ಹನೆಂದು ಹೇಳುತ್ತಾನೆ. ಈ ಜ್ಯೋತಿಯೇ ಈ ಜ್ಯೋತಿರ್ಲಿಂಗವಾಗಿದೆ ಎಂದು ಶಿವಪುರಾಣದಲ್ಲಿ ಹೇಳಲಾಗಿದೆ. ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದ ಕಥೆ ಇದಾದರೆ ಇದೇ ರೀತಿ ಗೋದಾವರಿ ಹುಟ್ಟಿದ ಒಂದು ದಂತಕಥೆಯೂ ಸಹ ಇದೆ. ಗಂಗೆಯನ್ನು ಬ್ರಹ್ಮನು ಪೂಜಿಸಿದಾಗ ತ್ರಿವಿಕ್ರಮನ ಪಾದದಿಂದ ಹೊರಟ ಗಂಗೆಯು ಶಿವನ ಜಟೆಯಲ್ಲಿ ಬಂಧಿಸಲ್ಪಡುತ್ತಾಳೆ. ಭೂಮಿಯಲ್ಲಿ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಮಳೆಯಿಲ್ಲದೆ ಬರಗಾಲ ಆವರಿಸಿರುತ್ತದೆ. ಆಗ ಗೌತಮ ಋಷಿಯು ತ್ರಯಂಬಕೇಶ್ವರದಲ್ಲಿದ್ದ ಆಶ್ರಮದಲ್ಲಿ ಅವನು ನೀರಿಗಾಗಿ ತಪಸ್ಸು ಮಾಡುತ್ತಾನೆ. ವರುಣನು ಅವನ ತಪಸ್ಸಿಗೆ ಮೆಚ್ಚಿ ಅವನ ಆಶ್ರಮದ ಪ್ರದೇಶಕ್ಕೆ ಮಳೆ ಸುರಿಸುತ್ತಾನೆ. ಗೌತಮ ಋಷಿಯು ಬೆಳಗ್ಗೆ ಬೀಜವನ್ನು ಬಿತ್ತಿ ಸಂಜೆ ಕುಯಿಲನ್ನು ಕಟಾವು ಮಾಡಿ ಹೂ ಅಡಿಗೆಯನ್ನು ಮಾಡುತ್ತಾರೆ. ಎಲ್ಲ ಕಡೆ ಬರಗಾಲ ಆವರಿಸಿದ್ದರಿಂದ ಋಷಿ ಮುನಿಗಳೆಲ್ಲ ಗೌತಮ ಆಶ್ರಮಕ್ಕೆ ಬಂದು ಆಶ್ರಯ ಪಡೆಯುತ್ತಾರೆ. ಅವರಿಗೆಲ್ಲ ಊಟ ಇತ್ಯಾದಿಗಳನ್ನು ಅತಿಥಿ ಸತ್ಕಾರವನ್ನು ಮಾಡುತ್ತಾನೆ. ಆಗ ಆ ಋಷಿ ಸಮೂಹವೆಲ್ಲವೂ ಸಹ ಅಲ್ಲೇ ಬೀಡು ಬಿಡುತ್ತಾರೆ. ಇಂತಹ ಋಷಿಗಳ ಆಶ್ರಮದಿಂದ ಗೌತಮನ ಪುಣ್ಯ ಹೆಚ್ಚುತ್ತದೆ. ನಂತರ ಇಂದ್ರನ ಪದವಿಗೆ ಆಪತ್ತು ಬಂದೊದಗುತ್ತದೆ ಎಂದು ಎಲ್ಲರೂ ಮಾತಾಡಿಕೊಳ್ಳುತ್ತಾರೆ. ನಂತರ ಋಷಿಗಳೆಲ್ಲರೂ ಸಹ ತಮ್ಮ ತಮ್ಮ ಆಶ್ರಮಗಳಿಗೆ ಹಿಂದಿರುಗಿ ಹೋಗಲು ತೀರ್ಮಾನಿಸುತ್ತಾರೆ. ಆಗ ಗೌತಮನು ಪ್ರಾಮುಖ್ಯತೆ ಕಡಿಮೆಯಾಗಿ ಅವನ ಪುಣ್ಯ ಫಲವು ಕಡಿಮೆಯಾಗಲಿದೆ ಎಂದು ಇಂದ್ರನು ಯೋಚಿಸುತ್ತಾನೆ. ಆದರೆ ಗೌತಮನು ಋಷಿಗಳಿಗೆ ತಮ್ಮಲ್ಲಿಯೇ ಇರಲು ಒತ್ತಾಯ ಮಾಡುತ್ತಾನೆ. ಒಂದು ದಿನ ತನ್ನ ತೋಟದಲ್ಲಿ ತನ್ನ ಬೆಳೆಯನ್ನು ತಿನ್ನಲು ಬಂದಿದ್ದ ಹಸುವಿಗೆ ಒಂದು ದರ್ಬೆ ಹುಲ್ಲಿನಿಂದ ಹೊಡೆಯುತ್ತಾರೆ. ಆ ಹಸು ಆ ದರ್ಬೆ ಹುಲ್ಲಿನ ಹೊಡೆತಕ್ಕೆ ಸತ್ತು ಹೋಗುತ್ತದೆ. ಅದು ಪಾರ್ವತಿ ದೇವಿಯ ಗೆಳತಿ ಜಯ ಗೋವಿನ ರೂಪದಲ್ಲಿ ಬಂದಿರುತ್ತಾಳೆ ಎಂಬುದಾಗಿ ಹೇಳಲಾಗುತ್ತದೆ. ಈ ಘಟನೆಯಿಂದ ಗೌತಮ ಋಷಿಗಳು ತುಂಬ ಚಿಂತಿತರಾಗುತ್ತಾರೆ.
ಗೋ ದೋಷದ ಹೋಗಲು ಏನು ಮಾಡಬೇಕೆಂದು ಋಷಿಮುನಿಗಳಲ್ಲಿ ಕೇಳಿದಾಗ ಅವರು ಗಂಗಾ ನದಿಯ ಜಲದಲ್ಲಿ ಸ್ನಾನ ಮಾಡಿದರೆ ನಿನ್ನ ಪಾಪ ಪರಿಹಾರವಾಗುತ್ತದೆ ಎಂಬುದಾಗಿ ಸಲಹೆ ನೀಡುತ್ತಾರೆ. ನಂತರ ಗೌತಮ ಋಷಿಗಳು ಗಂಗೆಯು ಶಿವನ ಜಟೆಯಲ್ಲಿ ಬಂಧಿತಳಾಗಿದ್ದರಿಂದ ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾರೆ. ಭೂಮಿಗೆ ನೀರನ್ನು ಹರಿಸಲು ಕೇಳುತ್ತಾರೆ. ಶಿವನು ಗಂಗೆಗೆ ಹೇಳಿದರೂ ಅವಳು ಶಿವನನ್ನು ಬಿಟ್ಟು ಬರಲು ಇಷ್ಟಪಡುವುದಿಲ್ಲ. ಆಗ ಶಿವನು ಬ್ರಹ್ಮಗಿರಿ ಬೆಟ್ಟದ ಮೇಲೆ ರುದ್ರತಾಂಡವ ನೃತ್ಯವನ್ನು ಮಾಡುತ್ತಾನೆ. ಆ ತನ್ನ ಜಟೆಯನ್ನು ಕೊಡವುತ್ತಾನೆ. ಆಗ ಗಂಗೆ ಅಲ್ಲೊಂದು ಇಲ್ಲೊಂದು ಕಡೆ ಬಿದ್ದು ಹರಿದು ಹೋಗುತ್ತಾಳೆ. ಗೌತಮನ ಸ್ನಾನಕ್ಕೆ ನೀರು ಕೂಡ ಸಿಗುವುದಿಲ್ಲ. ಹೀಗಿರುವಾಗ ಗೌತಮರು ದರ್ಬೆಯಿಂದ ಮಂತ್ರಿಸಿ ಒಂದು ಕಟ್ಟೆಯನ್ನು ನಿರ್ಮಿಸುತ್ತಾರೆ. ಆ ಮಂತ್ರಿಸಿದ ಕಟ್ಟೆಯಲ್ಲಿ ನೀರು ಶೇಖರಣೆಯಾಗಿ ಶಿವನ ಜಟೆಯಿಂದ ಬಂದಂಥ ನೀರು ಅಲ್ಲಿ ಬೀಳುವಂತೆ ಮಾಡಿದಾಗ ಅಲ್ಲಿ ಸಾಕಷ್ಟು ಗಂಗಾಜಲ ಸಂಗ್ರಹವಾಗಿ ಗೌತಮರು ಅದರಲ್ಲಿ ಸ್ನಾನ ಮಾಡಿ ಗೋಹತ್ಯಾ ದೋಷವನ್ನು ಕಳೆದುಕೊಳ್ಳುತ್ತಾರೆ. ಈ ಗಂಗೆಯ ಕೊಳಕ್ಕೆ ಕುಶವರ್ತ ಎಂದು ಹೆಸರು ಬಂದಿತು. ಅಲ್ಲಿಂದಲೇ ಬ್ರಹ್ಮಗಿರಿ ಬೆಟ್ಟದಲ್ಲಿ ಗೋದಾವರಿ ನದಿಯು ಆಂಧ್ರದ ರಾಜಮುಂಡ್ರಿಯವರೆಗೆ ಹರಿದು ಸಮುದ್ರವನ್ನು ಸೇರುತ್ತದೆ. ಹೀಗೆ ಗೋದಾವರಿಯ ತಟದಲ್ಲಿ ಮಹಾರಾಷ್ಟ್ರದ ನಾಸಿಕ್ ನಗರದಲ್ಲಿ ಇರುವಂತಹ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗವು ಹನ್ನೆರಡು ಶಿವನ ಜ್ಯೋತಿರ್ಲಿಂಗಗಳಲ್ಲಿ ಒಂದು ಪ್ರಮುಖವಾದ ಜ್ಯೋತಿರ್ಲಿಂಗವಾಗಿದೆ. ಇದರ ವಿಶೇಷತೆ ಏನೆಂದರೆ ಬ್ರಹ್ಮ, ವಿಷ್ಣು, ಮಹೇಶ ಮೂರು ಜನರು ಸಹ ಒಂದೇ ಲಿಂಗದಲ್ಲಿ ಐಕ್ಯವಾಗಿರುವುದೇ ಇದರ ವಿಶೇಷವಾಗಿದೆ. ಈ ಜ್ಯೋತಿರ್ಲಿಂಗದ ದರ್ಶನದಿಂದ ತಮ್ಮ ಸಕಲ ಪಾಪಗಳು, ಜನ್ಮ ಜನ್ಮದ ಪಾಪಗಳು ಸಹ ನಾಶವಾಗುತ್ತವೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ನಿಮಗೂ ಸಹ ತ್ರಯಂಬಕೇಶ್ವರನ ಕೃಪೆ ಇರಲಿ ಎಂಬುದಾಗಿ ಕೇಳುತ್ತಾ ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಎಂದು ಕೇಳುತ್ತಿದ್ದೇನೆ. ಹಾಗೂ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.